ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣನ ಅಮ್ಮನ ಸತ್ಯ ರಿವೆಲ್ ಆಗ್ತದೆ. ಆದರೆ ಇಲ್ಲಿ ಕರ್ಣ ತನ್ನ ಅಮ್ಮ ಬದುಕ್ತಾಳೆ ಅಂತಂದರೆ ಕರ್ಣನ ರಿಯಾಕ್ಷನ್ ಹೇಗಿದೆ? ಅಮ್ಮನ ನೋಡೋ ಕಾತ್ರಕ್ಕೆ ಇದೆಯಾ ಇಲ್ವಾ? ಈ ಕಡೆ ಸಾಹಿತ್ಯಗೆ ಕರ್ಣ ಒಳ್ಳೆಯವನು ಅನ್ನೋ ಸತ್ಯ ರಿವೆಲ್ ಆಯ್ತಾ? ಸ್ವರೂಪ್ ಹೇಳಿದ್ದೇನು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಪಾಪ ಗ್ರೀಷ್ಮನೇ ಮನೆ ಉರ್ಸ್ಬೇಕಾಗಿದೆ. ಈ ಕಡೆ ಅಮ್ಮ ಅಂತೂ ಬಂದಿದ್ದೆ, ಯಾವ ಜನ್ಮದ ಕರ್ಮನೋ ಈ ಕರ್ಣನ್ಗೆ ಹೆದರ್ಕೊಂಡು ಬದುಕಬೇಕಲ್ಲಪ್ಪ, ಯಾವತ್ತೊಲ್ಗೋ ಈ ಮನೆಯಿಂದ ಹೋಗ್ತಾನೋ ಅಂತ ಅನ್ಕೋತಿರ್ತಾರೆ. ಅಕ್ಕ ಕರ್ಣ ಬಂದಿದ್ದೆ ಏನು ಅನ್ಕೋತಿದ್ರ ಅಂದಕ ಏನೂ ಇಲ್ಲಪ್ಪ, ಅಯ್ಯೋ ಪಾಪ ಸಾಹಿತ್ಯ ನನಗೆ ಎಷ್ಟೆಲ್ಲ ಕೆಲಸ ಇದೆ, ಇದೆಲ್ಲ ಅವಳೇ ಮಾಡ್ತಿದ್ಲು ಅಂತ ಏನೋ ಹೇಳ್ತಿದ್ದಾರೆ. ನಂತರ ಈ ಕಡೆ ನಾನು ಮನೆಗೆ ಹೋಗಬೇಕು, ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಮನೆಗೆ ಹೋಗಿ ಅಮ್ಮನ ನೋಡಿ ಬಟ್ಟೆ ತೊಗೊಂಡು ಬರ್ತೀನಿ ಅಂತ ಹೇಳ್ತಾರೆ. ಮನೆಗೆ ಹೋಗ್ತಿದ್ಯಾ? ಸರಿ ಸರಿ, ತುಂಬಾ ಖುಷಿ ಆಗ್ತದೆ, ಹೋಗು ಅಂತ ಹೇಳ್ತಾರೆ. ಇಲ್ಲ ಹೀಗೆ ಹೋಗಿ ಹಾಗೆ ಬಂದ್ಬಿಡ್ತೀನಿ ಅಂದಾಗ ಒಂದು ಮೂರ್ನಾಲ್ಕು ದಿನಗಳ ಕಾಲ ಇದ್ದು ಬರ್ಬೋದಲ್ವ, ನಿನಗೂ ಕೂಡ ಚೇಂಜಸ್ ಇದ್ದಾಗ ಆಗುತ್ತೆ ಅಂತ ಹೇಳ್ತಾರೆ. ಇಲ್ಲ ಹೋಗಿ ಬರ್ತೀನಿ, ಜೊತೆಗೆ ನಾನು ಬರೋದ್ರ ನಡುವೆ ಸಾಹಿತ್ಯ ಅವ್ರಿಗೇನಾದರೂ ತೊಂದರೆ ಕೊಟ್ಟರೆ ಖಂಡಿತ ನಾನು ಮಾತ್ರ ಸುಮ್ಮನಿರೋದಿಲ್ಲ ಅಂತ ಹೇಳಿ ಫೋನನ್ನು ತೋರಿಸ್ತಾರೆ. ಇಲ್ಲಪ್ಪ ಇಲ್ಲ, ಆ ರೀತಿ ಏನೂ ಆಗೋದಿಲ್ಲ ಅಂತ ಹೇಳ್ತಾರೆ. ನಂತರ ಕರ್ಣ ಕೂಡ ಅಲ್ಲಿಂದ ಹೊರಡ್ತಾನೆ. ನಂತರ ಈ ಕಡೆ ಯಾವ ಜನ್ಮದ ಕರ್ಮನೋ ಇವನಿಗೆ ಹೆದರ್ಕೊಂಡು ಬದುಕಬೇಕಲ್ಲಪ್ಪ ನಾವು ಅಂತ ಅಂದ್ಕೊಂಡಿದ್ದೆ. ಈ ಗ್ರೀಷ್ಮ ಕೆಲಸ ಮಾಡು ಅಂತ ಹೇಳಿ ನಂತರ ಈ ಕಡೆ ಅಯ್ಯೋ ಅಲ್ಲಿ ಹಾಲು ಕಾಯ್ಸಕ್ಕಿಟ್ಟಿದ್ದೀನಿ, ಇನ್ನೂ ಕೂಡ ಪಾತ್ರೆ ತೊಳಿಬೇಕು, ಅಡುಗೆ ಮಾಡಬೇಕು ಅಂತ ಹೇಳಿ ಹೆದರ್ಕೊಂಡು ಹೋಗ್ತಾರೆ. ಏನಮ್ಮ ಇದು, ನನಗೆಂದೂ ಕೂಡ ನೋಡಿರ್ಲಿಲ್ವಲ್ಲ, ಏನೋ ಗುಸ್ಗುಸು ಪಿಸು ಪಿಸು ಮಾತಾಡ್ತಿದ್ರಲ್ವ ನೀನು ಕರ್ಣ, ಜೊತೆಗೆ ಕರ್ಣನ್ ಕಂಡ್ರೆ ಆಗದಿರು ನೀವು ಈಗ ಕರ್ಣನ್ ಕಂಡ್ರೆ ಹೆದರ್ಕೋ ರೀತಿ ಕಾಣಿಸ್ತದೆಯಲ್ಲ ಅಂತ ತಾತ ಕೇಳ್ತಿದ್ದಾರೆ. ನೀವು ಏನೇನೋ ಕೇಳಿಸ್ಕೊಂಡಿರ್ಬೇಕು, ಆ ರೀತಿ ಏನೂ ಇಲ್ಲ ಅಂತ ಹೇಳಿದ್ದೆ ಹೋಗ್ಬಿಡ್ತಾರೆ. ನಂತರ ಈ ಕಡೆ ಗ್ರೀಷ್ಮನ ಏನಪ್ಪ ಇದು, ನಾಳೆ ಸೂರ್ಯ ಉದಯ ಆಗ್ತಾನೋ ಇಲ್ವೋ, ಖಂಡಿತ ಈ ಕಾಲದಲ್ಲಿ ಮಳೆ ಬರುತ್ತೆ, ಯಾಕಂದರೆ ನೀನು ಕೆಲಸ ಮಾಡ್ತಿದ್ಯಲ್ಲ ಅಂತ ಸ್ವರೂಪ್ ಮತ್ತು ತಾತ ರೇಗಿಸ್ತಿದ್ದಾರೆ. ಆದರೆ ಸ್ವರೂಪ್ಗೆ ತುಂಬ ಚೆನ್ನಾಗಿ ಗೊತ್ತು ನನ್ನಮ್ಮ ಯಾಕೆ ಈ ರೀತಿ ಮಾಡ್ತಿದ್ದಾರೆ ಅಂತ. ಹಾಗಾಗಿ ಸ್ವರೂಪ್ ಕೂಡ ಅಮ್ಮನ ರೇಗಿಸ್ತಾನೆ. ಬಟ್ ಅಮ್ಮ ಯಾವ ಸತ್ಯನೂ ಹೇಳ್ದೆ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. Because video ಏನಾದರೂ ನನ್ನ ಗಂಡಂಗೆ ತೋರಿಸಿದ್ರೆ ಖಂಡಿತ ನನ್ನ ಗಂಡ ನಮ್ಮನ್ನು ಖಂಡಿತ ಬದುಕೋದಕ್ಕೆ ಬಿಡೋದಿಲ್ಲ, ಕತ್ತರಿಸ್ಬಿಡ್ತಾನೆ ಅನ್ನೋ ಭಯ ಇದೆ. ನಂತರ ಆ ಕಡೆ ಮನೇಲಿ ಆಗಿ ಶಾಂತಿ ಪೂಜೆನ ಮಾಡಿಸ್ತಿದ್ದಾರೆ, ಪ್ರೇತಾತ್ಮ ಆಗಿದ್ದಾರೆ ಕರ್ಣನ ಅಮ್ಮ ಅನ್ನೋ ಕಾರಣಕ್ಕೆ. ಈ ಕಡೆ ಮನೇಲಿ ಇರ್ತಕ್ಕಂಥ ಕರ್ಣನ ಅತ್ತೆ ಮಗಳು ಮಾವಂಗೆ ಕಾಲ್ ಮಾಡಿದೆ, ರಾಜೇಂದ್ರ ಅವ್ರನ್ನ ಕರೆಸಿದಾಳೆ. ಈ ಕಡೆ ಅರುಂಧತಿ ಮತ್ತೆ ಪಾಪಮ್ಮ ಕೂಡ ದೇವಸ್ಥಾನಕ್ಕೆ ಹೋದವರು ವಾಪಸ್ ಬಂದಿದ್ದಾರೆ. ಎಲ್ರಿಗೂ ಕೂಡ ಬಿಶ್ ಬಿಗ್ ಶಾಕ್ ಆಗ್ತದೆ. ಈ ಕಡೆ ಅರುಂಧತಿ ಮತ್ತೆ ಪಾಪಮ್ಮ ಇಬ್ರು ಕೂಡ ಯಾಕೆ ನಮ್ಮನ್ನ ಸುಳ್ಳು ಹೇಳಿ ಕಳ್ಸಿದ್ರಿ, ನಾನು ಅರುಂಧತಿನ ದೇವಸ್ಥಾನಕ್ಕೆ ಕರೆದೆ ಅಂತ, ಅರುಂಧತಿಗೆ ನಾನು ದೇವಸ್ಥಾನಕ್ಕೆ ಕರೆದೆ ಅಂತ ಯಾಕೆ ಸುಳ್ಳು ಹೇಳಿ ಕಳ್ಸಿದ್ರಿ ಅಂದಾಗ, ಹೌದು ನಾನೇ ನಿಮ್ಮನ್ನ ಕಳ್ಸಿದ್ದು, ಯಾಕಂದ್ರೆ ನೀವೆಲ್ಲ ಮನೇಲಿದ್ದಿದ್ರೆ ಈ ಪೂಜೆನ ಮಾಡ್ಸೋಕೆ ನೀವು ಬಿಡ್ತಿರ್ಲಿಲ್ಲ ಅಂತ ನಂಗೆ ತುಂಬ ಚೆನ್ನಾಗಿತ್ತು. ಅದಕ್ಕೋಸ್ಕರ ನಿಮ್ಮನ್ನೆಲ್ಲ ಮನೆ ಕಳಿಸಿ ಹೊರಗಡೆ ಕಳಿಸಿ ಪೂಜೆನ ಮಾಡಬೇಕು ಅಂತ ಅಂದ್ಕೊಂಡೆ ಅಂತ ಹೇಳ್ತಿದ್ದಾರೆ. ಏನಮ್ಮ ಮಾತಾಡ್ತಿದ್ಯಾ ಅಂದಾಗ, ಹೌದು ಹೇಳಲಿಲ್ವಾ ಗುರುಗಳು, ಪ್ರೇತಾತ್ಮಗೆ ಸಂಸ್ಕಾರ ಆಗಿಲ್ಲ ಅಂದರೆ ಆತ್ಮವಾಗಿ ಬಂದು ಕಾಡುತ್ತೆ ಅಂತ, ಅದಕ್ಕೋಸ್ಕರ ಪೂಜೆ ಮಾಡಿಸ್ತಿದ್ದೀನಿ ಅಂತ. ಅಷ್ಟರಲ್ಲಿ ರಾಜೇಂದ್ರ ಅವ್ರು ಬಂದಿದ್ದಾರೆ. ನನ್ನ ಮನೇಲಿ ನನ್ನ ಪರ್ಮಿಷನ್ ಇಲ್ಲದೆ ಪೂಜೆ ಮಾಡೋಕೆ ಹೇಳಿದ್ ಯಾರು, ಯಾಕೆ ಮಾಡ್ತಿದ್ರ ಅಂತ ಕೇಳ್ತಿದ್ರೆ ಅದು ಅಂತ ಹೇಳಿ ಆಯಿ ತಡವರಿಸ್ತಿದ್ದಾರೆ. ನಂತರ ಅದು ನಿಮ್ಮ ಮೊದಲನೇ ಹೆಂಡತಿ ಪ್ರೇತಾತ್ಮ ಆಗಿದ್ದಾರೆ, ಅವ್ರಿಗೆ ಸಂಸ್ಕಾರ ಆಗಿದೆಯೋ ಇಲ್ವೋ ಅದಕ್ಕೋಸ್ಕರನೇ, ಅದರಿಂದ ನನ್ನ ಮಗಳಿಗೆ ತೊಂದರೆ ಆಗ್ತಿದೆ, ಅದಕ್ಕೋಸ್ಕರನೇ ಇಂಥ ಪೂಜೆ ಮಾಡಿಸ್ತಿರೋದು ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಏನೂ ಕೂಡ ಬೇಡ, ನನ್ನ ಹೆಂಡತಿಗೆ ಯಾವುದೇ ರೀತಿ ಪೂಜೆನೂ ಕೂಡ ಮಾಡಿಸ್ಬೇಕಾಗಿಲ್ಲ, ಮೊದಲು ಈ ಪೂಜೆನ ನಿಲ್ಲಿಸಿ ಅಂತ ರಾಜೇಂದ್ರ ಅವರು ಹೇಳ್ತಿದ್ದಾರೆ. ಆದರೆ ಇಲ್ಲಿ ಗುರುಗಳು ಮಾತ್ರ ನೋಡಪ್ಪ, ಆ ರೀತಿಯೆಲ್ಲ ಪೂಜೆನ ಮಧ್ಯಕ್ಕೆ ನಿಲ್ಲಿಸಬಾರ್ದು, ಆ ರೀತಿ ನಿಲ್ಲಿಸಿದ್ರೆ ಆತ್ಮಕ್ಕೆ ಮೊದಲೇ ಸಂಸ್ಕಾರ ಆಗಿರೋದಿಲ್ಲ, ಮತ್ತೆ ಆತ್ಮ ತ್ರಿಶಂಕು ಸ್ಥಿತಿಗೆ ತಲುಪಿಡುತ್ತೆ, ದಯವಿಟ್ಟು ಮಾಡಬೇಡಪ್ಪ ಅಂತ ಹೇಳ್ತಿದ್ರೆ. ಪೂಜೆ ಪುನಸ್ಕಾರ ಆತ್ಮಕ್ಕೆ ಶಾಂತಿನ ತ್ರಿಶಂಕು ಸ್ಥಿತಿಗೆ ಹೋಗಿ ತಲುಪೋದಾ? ಆತ್ಮಕ್ಕೆ ಸಂಸ್ಕಾರ ಮಾಡಬೇಕು ಅಂದರೆ ಅವ್ರು ಸತ್ತಿರ್ಬೇಕಲ್ವ, ನನ್ನ ಹೆಂಡತಿ ಸತ್ತಿದ್ರೆ ತಾನೇ ನೀವು ಪೂಜೆ ಮಾಡೋದಕ್ಕೆ ಅಂತ ಹೇಳ್ತಾರೆ. ಎಲ್ರಿಗೂ ಕೂಡ ಬಿಗ್ ಶಾಕ್ ಆಗತ್ತೆ, ಬಟ್ ಅಂಥ ಶಾಕ್ ಏನಿಲ್ಲ. Because ಅಲ್ಲಿ ಅವ್ರ ಹೆಂಡತಿ ಬದುಕಿದಾಳೆ ಅನ್ನೋ ವಿಷಯ ಎಲ್ರಿಗೂ ಕೂಡ ಗೊತ್ತಿದೆ. ನಂತರ ಈ ಕಡೆ ಪುರೋಹಿತರು, ಏನಮ್ಮ ಸತ್ತಿರೋರ್ಗೆ ಶಾಂತಿ ಮಾಡಿಸ್ತಾರೆ, ನೀನು ಬದುಕಿರೋರ್ಗೆ ಶಾಂತಿ ಮಾಡ್ಸೋಕೆ ಬಂದಿದ್ಯಲ್ಲ ಅಂತ ಪುರೋಹಿತರು ಆಯಿನ ಕೇಳಿದಕ್ಕೆ, ಅಯ್ಯೋ ಇಲ್ಲಿ ಯಾರು ಪೂಜೆ ಬೇಡ ಅಂತ ಹೇಳ್ತಿದಾರೋ, ನನ್ನ ಅಳಿಯಂಗೆ ಗೊತ್ತಿಲ್ಲ ಅವ್ರ ಹೆಂಡತಿ ಬದುಕಿದಾರೋ ಸತ್ತಿದಾರೋ ಅಂತ. ನೋಡಿ, ಯಾವತ್ತೂ ಹೋದವಳು ಮನೆಯಿಂದ ಬಿಟ್ಟು ನೀವಾಮೇಲೆ ಮದುವೆ ಆಗಿದ್ರ, ಅವಳು ಕೋಪ ಬಂದು ಎಲ್ಲೋ ಸತ್ತು ಸತ್ತು ಹೋಗಿರ್ಬೋದು, ಸಂಸ್ಕಾರ ಆಗ್ದೇನೂ ಇರ್ಬೋದು, ಯಾವತ್ತೂ ಮನೆ ಬಿಟ್ಟು ಹೋಗಿರೋಳು ಇನ್ನೂ ಕೂಡ ಬದುಕಿರ್ತಾಳೆ ಅಂತ ಏನು ಗ್ಯಾರಂಟಿ? ಅಂದಮೇಲೆ ಅವಳು ಸತ್ತು ಪ್ರೇತಾತ್ಮ ಆಗಿರ್ಬಹುದಲ್ವ, ಅದರಿಂದ ನಿಮ್ಮ ಮದುವೆ ಆಗಿದ್ರೆ ನನ್ನ ಮಗಳನ್ನ ಅಂತ ಕೋಪ ಮಾಡಿಕೊಂಡು ತೊಂದರೆ ಕೊಡ್ತಿರ್ಬಹುದಲ್ವ ಅಂತ ಹೇಳ್ತಿದ್ದಾರೆ. ನಂತರ ಯಾವುದೇ ಕಾರಣಕ್ಕೂ ಈ ಪೂಜೆ ನಡಿಬಾರ್ದು ಅಂತ ರಾಜೇಂದ್ರ ಅವರು ಪೂಜೆನೆ ಹಾಳು ಮಾಡಿಬಿಡ್ತಾರೆ. ಸಿಟ್ಟಲ್ಲಿ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಅಷ್ಟರಲ್ಲಿ ಕರ್ಣ ಕೂಡ ಎಂಟ್ರಿ ಕೊಟ್ಟಿದ್ದಾನೆ. ನೋಡಿ ಹೇಳ್ತಾ ಇದ್ದೀನಿ, ನನ್ನ ಹೆಂಡತಿ ಸತ್ತಿಲ್ಲ, ನನ್ನ ಹೆಂಡತಿ ಎಲ್ಲೂ ಹೋದಾಳೆ, ಬದುಕಿದಾಳೆ ಅಂತ ಹೇಳ್ತಿದ್ರೆ, ಹೌದೌದು ನೀನು ಹೆಂಡತಿ ಮನೆ ಬಿಟ್ಟು ಹೊರಟೋಗ್ಬಿಟ್ಲು, ಎಲ್ಲಿದ್ದಾಳೆ ಯಾಕೆ ಹೋದ್ಲು ಏನೂ ಕೂಡ ಗೊತ್ತಿಲ್ಲ, ಈಗಲೂ ಕೂಡ ನೀವು ಅವಳನ್ನ ಬದುಕಿದಾಳೆ ಅಂತ ಹೇಳ್ತಿದ್ರ, ಇದರಿಂದ ನನ್ನ ಮಗಳಿಗೆ ತೊಂದರೆ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಆ ಕಡೆ ಸ್ವರೂಪ್ ಫ್ಯಾನ್ನ ರೆಡಿ ಮಾಡ್ತಿರ್ತಾನೆ. ಏನು ಮಾಡ್ತಿದ್ಯಾ ಸ್ವರೂಪ್ ಅಂದಾಗ, ಕರ್ಣ ಫ್ಯಾನ್ನ ಅರೇಂಜ್ ಮಾಡಿದ, ಬಟ್ ಸರಿಯಾಗಿ ಆಡ್ತಿರ್ಲಿಲ್ವಂತೆ, ಅದಕ್ಕೋಸ್ಕರ ಅಂದಾಗ, ಒಳ್ಳೆ ಬುದ್ಧಿ ಕಲ್ತಿದ್ಯಲ್ವ ಕರ್ಣ ಸ್ವರೂಪ್, ತುಂಬಾ ಖುಷಿ ಆಗ್ತದೆ. ನನ್ನ ತಮ್ಮ ಶತ್ರುಗಳಿಗೂ ಕೂಡ ಕೆಟ್ಟದನ್ನು ಬಯಸಬಾರ್ದು, ಯಾವತ್ತೂ ಕೂಡ ಯಾರು ಎಂಥವ್ರೇ ಆದರೂ ಕೂಡ ನನ್ನ ತಮ್ಮ ಒಳ್ಳೇದನ್ನೇ ಮಾಡಬೇಕು ಅನ್ನೋದು ನನ್ನ ಆಸೆ, ಖಂಡಿತ ನನಗೆ ತುಂಬ ಖುಷಿ ಆಗ್ತದೆ ಅಂದಾಗ, ಅಕ್ಕ ನಾನು ಈ ಮಾತನ್ನ ಹೇಳಬೇಕಾಗತ್ತೆ, ನಾನಿಲ್ಲಿ ಒಳ್ಳೇದು ಮಾಡಬೇಕು, ಶತ್ರು ಆ ರೀತಿ ಏನೂ ಮಾಡ್ತಿಲ್ಲ, ನೀನು ಏನು ಅಂದ್ಕೊಂಡಿದ್ಯೋ ಅದು ತಪ್ಪಾಗಿದೆ, ಕರ್ಣ ಕೆಟ್ಟವನು ಅಂತ ಅಂದ್ಕೊಂಡಿದ್ಯಾ, ಆದರೆ ಕರ್ಣ ಖಂಡಿತ ಕೆಟ್ಟವನಲ್ಲ, ಕರ್ಣ ತುಂಬಾ ಒಳ್ಳೆಯವನು, ನೀನು ಸರಿಯಾಗಿ ನೋಡಬೇಕು ಅಷ್ಟೇ, ನಿನಗೆ ಸತ್ಯ ಅರ್ಥ ಆಗಬೇಕು, ಸತ್ಯ ದರ್ಶನ ಆಗಬೇಕು. ನಮ್ಮ ಬೆನ್ನಿಂದ ಯಾವುದೋ ಸತ್ಯ ಇರುತ್ತೆ, ಆದರೆ ಅದು ನಮ್ಮ ಕಣ್ಮುಂದೆ ಬರೋ ತನಕ ಆ ಸತ್ಯ ಏನು ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ಆದರೆ ಕಾಲನೇ ಎಲ್ಲವನ್ನ ಹೇಳುತ್ತೆ, ಅದು ನಮ್ಮ ಕಣ್ಮುಂದೆ ಬರೋ ತನಕ ತಾಳ್ಮೆಯಿಂದ ಕೂಡ ಕಾಯಬೇಕಾಗತ್ತೆ. ಹಾಗೆ ನೀನು ಕೂಡ ಎಲ್ಲವೂ ಕೂಡ ಗೊತ್ತಾಗುತ್ತೆ ಅಂತ ಇಂಡೈರೆಕ್ಟಾಗಿ ಸ ಕರ್ಣ ತುಂಬ ಒಳ್ಳೆಯವನು, ನಿನ್ನ ಒಳ್ಳೆಯದನ್ನು ಬಯಸ್ತಿರೋನು ಅವನೇ ಇಡೀ ಮನೇಲಿ ಅನ್ನೋದನ್ನು ಸೂಕ್ಷ್ಮವಾಗಿ ಅರ್ಥ ಮಾಡಿಸಿ ಹೋಗ್ತಾನೆ. ಆದರೆ ಈ ಸಾಹಿತ್ಯಗೆ ಅದು ಯಾವುದೊಂದು ಕೂಡ ಅರ್ಥ ಆಗೋದಿಲ್ಲ. ಆ ಕಡೆ ಅನುರಾಧ ಟೀಚರ್ ಕೂಡ ಸಾಹಿತ್ಯ ಬಗ್ಗೆ ಕೇರ್ ಮಾಡ್ತಿದ್ರೆ, ಇಲ್ಲಿ ಸಾಹಿತ್ಯ ಏನು ಟೀಚರ್ ಯಾವಾಗಲೂ ಬಗ್ಗೆ ನನ್ನ ಬಗ್ಗೆನೇ ಕೇರ್ ಮಾಡ್ತೀರಾ, ನಿಮ್ಮ ಮನಸ್ಸಲ್ಲೂ ಕೂಡ ತುಂಬ ದುಃಖ ಇದೆ ಅಂತ ಗೊತ್ತು, ಆದರೆ ಒಂದಿನ ಕೂಡ ನೀವು ನನ್ನ ಹತ್ರ ದುಃಖನ ಹೇಳ್ಕೊಂಡಿಲ್ಲ. ಹೇಳಿ ಟೀಚರ್, ನಿಮ್ಮ ಮನಸ್ಸಲ್ಲಿ ತುಂಬಾ ದುಃಖ ಇದೆ, ಏನು ಎಂತು ಹೇಳ್ಕೊಳ್ಳಿ ಟೀಚರ್ ಅಂತ ಹೇಳ್ತಿದ್ರೆ, ನೋಡಮ್ಮ ಏನೋ ಎಷ್ಟೋ ಇರ್ಬೋದು, ಆದರೆ ಕೆಲವೊಂದು ವಿಷಯಗಳನ್ನ ಹೇಳ್ಕೊಳ್ಳಿಕ್ಕಾಗೋದಿಲ್ಲ. ಯಾವತ್ತೂ ಕೂಡ ಅದು ಯಾವತ್ತು ಇದಾಗಬೇಕು, ಸರಿ ಹೋಗಬೇಕು ಅನ್ಸತ್ತೆ, ಆವತ್ತೇ ಸರಿ ಹೋಗುತ್ತೆ. ನೀನು ಮೊದಲು ಕಾಲೇಜಿಗೆ ಬಾ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಜೊತೆಗೆ ಈ ಕಡೆ ಕರ್ಣ ಅದನ್ನು ಕೇಳಿಸ್ಕೊಂಡಿದ್ದೆ, ಈ ಕಡೆ ಆಯಿ ಪರವಾಗಿ ವಾದ ಮಾಡ್ತಿದ್ದಾರೆ, ಆಯಿ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ ಕರ್ಣ. ಯಾರು ಬದುಕಿದ್ರು ಸತ್ತಿದ್ರು ಕೂಡ ವ್ಯತ್ಯಾಸ ಇಲ್ಲ, ಬದುಕಿರೋರು ಅವರು ಸತ್ತಿದ್ದಾರೆ ಅಂತಾನೆ ಲೆಕ್ಕ. ಯಾರು ನಮ್ಮಪ್ಪ ಹೇಳ್ತಿದ್ದಾರೋ ಬದುಕಿದ್ದಾರೆ ಅಂತ, ಅವ್ರು ನಮ್ಮ ಪಾಲಿಗೆ ಬದುಕಿಲ್ಲ, ಅವ್ರು ನಮ್ಮ ಪಾಲಿಗೆ ಸತ್ತು ಹೋಗಿದ್ದಾರೆ ಅಂತ. ಇಲ್ಲಿ ಕರ್ಣಂಗೆ ತನ್ನ ಬಿಟ್ಟು ಹೋದವರ ಅಮ್ಮನ ಮೇಲೆ ತುಂಬಾ ಸಿಟ್ಟಿದೆ, ಮುಖನೂ ಕೂಡ ನೋಡಿಲ್ಲ. ಆದರೆ ತನ್ನ ಮಗುವಾಗಿದ್ದು ಸ್ವಂತ ಅಮ್ಮ ಬಿಟ್ಟು ಹೋಗಿ ಅರುಂಧತಿ ಬಂದು ತನ್ನ ತಾಯಿಯಾಗಿ ಸಾಕಿದ್ದಾರೆ. ಅವ್ರ ಮುಂದೆ ತನ್ನ ಸ್ವಂತ ತಾಯಿ ಸತ್ತಿರೋ ಲೆಕ್ಕನೇ ಅನ್ನೋದು ಕರ್ಣ ಕರ್ಣನ ನಿರ್ಧಾರ. ಹಾಗಾಗಿ ನನ್ನಮ್ಮ ಬದುಕಿಲ್ಲ, ಅವರು ಸತ್ತಿದ್ದಾರೆ, ನನ್ನಮ್ಮ ಅರುಂಧತಿ ಅಮ್ಮ ಅಂತ ಹೇಳ್ತಾರೆ. ಆದರೆ ಇದರಿಂದ ಏನೋ ಒಂದು ರೀಸನ್ ಇದೆ, ಏನು ಅನ್ನೋದು ಇನ್ನೂ ಕೂಡ ರಿವೀಲ್ ಆಗಿಲ್ಲ. ಅದು ರಾಜೇಂದ್ರ ಅವರು ಹಾಗೆ ಅನುರಾಧ ಅವ್ರಿಗೆ ಮಾತ್ರ ಗೊತ್ತಿರೋದು. ಕರ್ಣನಾಮ ಬೇರೆ ಯಾರೂ ಅಲ್ಲ, ಸಾಹಿತ್ಯ ಟೀಚರ್ ಆಗಿದ್ದಾರೆ.